ರಾಜಗೋಪಾಲ್ ಅಂತ.
ಹಾ,
ನೀವ್ಯಾರು ಹೇಳ್ರಿ ಮಾಡಿದ್ದು ಫೋನ್?
ನೀನ್ ಯಾರು?
ನಾನು ರಾಜಗೋಪಾಲ್ ಅಂತ, ಹೊಸದುರ್ಗ.
ಯಾವ ಊರು? ಹಾ, ಏನ್ ಮಾಡ್ತಿ ಕೆಲಸ?
ನಾನು ಹೊಲ ಬಿತ್ತಿದ್ದೀನಿ, ಉಳ್ತೀನಿ, ಅಡಿಕೆ ತೋಟ ಐತಿ.
ಹೌದಾ?
ಹಾಂ.
ಹಾ, ನಾನು ಪೊಲೀಸ.
ಹೌದ್ರಾ? ಯಾವ್ರಿ? ಯಾವ್ರು ಸರ್?
ಹಾ, ನಿನಗೆ ಅದಕ್ಕದ
ಯಾವ್ರು ಸರ್? ನಂಗೆ ಅಂತ ಕಾಲ್ ಫೋನ್ ಮಾಡಿ ಹಚ್ಚಿದ್ದು.
ಯಾ ಟ್ರೋಲ್ ಮಾಡ್ತೀಯಲ್ಲ ನೀನು ಹೆಣ್ಮಕ್ಳಿಗೆ, ಜೆಂಟ್ಸ್ಗೆ, ಅವ್ರಿಗೆಲ್ಲರಿಗೂ ಟ್ರೋಲ್ ಮಾಡಿಯಲ್ಲ.
ಯಾರಿಗೆ ಟ್ರೋಲ್ ಮಾಡೇನಿ? ಇಲ್ರಿ, ಯಾರಿಗೆ ಹಂಗೆಲ್ಲ ಮಾಡಿಲ್ರಿ.
ಉಡುಪಿ ವಕೀಲರು ಟ್ರೋಲ್ ಮಾಡಿಯಲ್ಲ, ಸ್ವಾಮಿಯರ ಪಾರ್ಟ್ ಮಾಡಿ, ಆಮೇಲೆ ಏನ ಮಾಡಿದ್ದಿ ಎಂತದ ಬ್ರಿಗೇಡ್ ಪಗೇಡ ಯಾವ್ದು ಇದ ಹಲ್ಕಟ್ಟದಿಂದ ಮಾಡ್ತೀನಿ ನೀನು ಈ ನಂಬರ್ಗೆ ಹಾಕಿ.
ಇಲ್ರಿ, ಹಂಗೆಲ್ಲ ಇಲ್ರಿ.
ಏಯ್ ಬೋಸುಡಿಕೆ,
ಹಂಗೆಲ್ಲ ಬೈಬೇಡ್ರಿ, ಯಾಕೆ ಬೈತೀರಿ?
ಏನ್ ಬೈಬೇಡ್ರಿ, ಯಾಕೆ ಸಡನ್ ಮಾಡ್ತೀನಿ ನೀನು?
ಹಾಂ, ಹಂಗೆಲ್ಲ ಬೈಬೇಡ್ರಿ ಕುಡುಪ್ಲಿ ವಕೀಲ್ರು.
ಯಾಕೆ ವಕೀಲರು ಯಾಕೆಲ್ಲ ಟ್ರೋಲ್ ಮಾಡಿ ಬೋಸುಡಿಕೆ ನೀನು?
ಕುಡುಪ್ಲಿ ವಕೀಲ್ರಿಗೆ ಹಂಗೆಲ್ಲ ಬೈಬೇಡ್ರಿ ಸರ.
ಉಡುಪಿ ವಕೀಲರಿಗೆಲ್ಲ ನಿನಗೆ ಬೈಯಕತ್ತೇನಿ.
ನಂಗೆ ಯಾಕೆ ಬೈತೀರಿ? ಅವ್ರಿಗೆ ಬೈಬೇಡ್ರಿ ಸರ ನೀವು.
ಯಾರಿಗೆ?
ಉಡುಪ್ಲಿ ವಕೀಲ್ರಿಗೆ.
ಉಡುಪಿ ವಕೀಲಂದ ಟ್ರೋಲ್ ನೀನ್ ಯಾಕೆ ಮಾಡಿದಿ?
ನಾನು ಮಾಡಿಲ್ರಿ, ಶಕ್ತಿ ಕುಮಾರ್ ಮಾಡಿದಾರೆ ರೀ.
ಮತ್ ನಿನ್ ನಂಬರ್ನೇ ಬಂದದ, ನೀ ಯಾಕೆ ಅದನ್ನ ಶೇರ್ ಮಾಡಿದಿ?
ಅದು ಫೇಸ್ಬುಕ್ ಪರಮೇಶಣ್ಣವ್ರು ಕಳ್ಸಿದ್ರು ರೀ.
ಯಾವ ಪರಮೇಶಣ್ಣ?
ಪರಮೇಶಣ್ಣವ್ರು ಕಳ್ಸಿದ್ರು ರೀ ಎಲ್ಲದು.
ಯಾವ ಪರಮೇಶಣ್ಣ?
ಇವ್ರು ಅದಾರಲ್ರಿ ನಿಮ್ಮ ಅಧ್ಯಕ್ಷರು, ಕುಡುಪ್ಲಿ ಬ್ರಿಗೇಡ್ ಅಧ್ಯಕ್ಷರು.
ಏ ನನ್ನ ಬ್ರಿಗೇಡ್ ಅಲ್ಲಿ ಬುಸುಡಿಕೆ ಅದು
ಮತ್ತೆ
ನಮ್ದಲ್ಲ.
ಮತ್ತು
ಯಾವಂದ ಯಾವನ್ ಗೊತ್ತು? ನೀವೆಲ್ಲ ಕೂಡ 108 ಹಡಸುಗಳು ಸೇರ್ಕೊಂಡ್ ಮಾಡಿರೋದು ಅದು.
ಹಂಗಾರೆ ನಿಮ್ದಲ್ರಿ ಅದು ಬ್ರಿಗೇಡ್?
ನಿಮ್ಮಂತ ಮುಕ್ಕಳ ಹಡಕ್ ಸುಳ ಮಕ್ಕಳು ಸೇರ್ ಮಾಡಿರೋದು ಅದು.
ಅಲ್ರಿ ಸರ, ಸಾಹೇಬ್ರೆ, ನಿಮ್ದಲ್ರಿ ಬ್ರಿಗೇಡ್ ಅದು?
ಲೇ ಮುಕ್ಕಳ ಹಡಕ್ ಸುಳ ಮಕ್ಕಳು ಸೇರ್ ಮಾಡಿರೋದು ಅದು. ಅದು ಕುಡುಪಿ ವಕೀಲರದಲ್ಲ.
ನಾನು ನಿಮ್ ಮತ್ತೆ ಯಾರ್ದು ಅದು ಮತ್ತೆ?
ಯಾವ ಮಿಂಡ್ರಿ ಕುಡ್ದ ನಿಂಗೆ ಗೊತ್ತು?
ಅದು ರೈಸ್ ಆಗ್ಬಿಟ್ರಿ
ಅವರ ಕೇಸ್ ಕೊಟ್ರ ಈಗ ನಮ್ದಲ್ಲ ಗೊತ್ತಾ? ಉಡುಪಿ ವಕೀಲರದಲ್ಲ ಅಂತ ಅವ್ರು ಕೇಸ್ ಕೊಟ್ಟಾರ ಈಗ.
ಸಾಹೇಬ್ರೆ. ಅಲ್ರಿ, ನೀವು ರೈಸ್ ಆಗ್ಬಿಟ್ರಿ, ಆರಾಮ್ ಮಾತಾಡ್ರಿ.
ಆರಾಮಲ್ಲ ಪರಾಮಲ್ಲ, ಮುಕ್ಕಳ ಹೊಡಕ್ರ ನೀವೆಲ್ಲ ಸೇರ್ಕೊಂಡು ಅವನ್ ಯಾವನೋ ನೀನ್ ಯಾವನೋ ಅವನ್ ಯಾವನೋ ಎಲ್ಲ ಮಿಂಡ್ರಿ ಕುಡ್ತಾರೆ ಸೇರ್ಕೊಂಡು ಹಿಂಗ್ ಮಾಡಿರೆ
ಇಲ್ಲ ಇಲ್ಲ, ಹಂಗೆಲ್ಲ ಇಲ್ರಿ. ಅದ್ ಏನಾತ್ರಿ ನಿಮ್ಗೆ? ಏನಾರ ತೊಂದ್ರೆ ಆಗಿತ್ರಿ?
ತೊಂದ್ರೆ ಆಗೋದಲ್ಲ, ಮುಕ್ಕಳಾಗ ಕೆರ ಹೆಟ್ಟಿದಂಗ ಆಗೈತದ ಎಲ್ಲರಿಗೂ.
ನಿಮಗ್ರಿ?
ನಿನಗೆ ಆಗೈತದ.
ಏ, ನಂಗೇನು ಆಗಿಲ್ರಿ ಸಾಹೇಬ್ರೆ.
ನಿನಗೇನಾಗಿಲ್ಲ ಅಂದ್ರೆ ತೆಗಿಯೋದನ್ನ ಶಟಾರ್ ಯಾಕ?
ಏನ್ ಮಾತಾಡ್ತೀರ್ರಿ ಸಾಹೇಬ್ರೆ ನೀವು? ನಾವು ರೈತರದೀವಿ, ಹಿಂಗೆಲ್ಲ ಮಾತಾಡ್
ನೀ ರೈತ ಆದ್ರ ಇದನ್ನ ಮಾಡ್ತದಲ್ ದಂಧೆನ.
ಇಲ್ರಿ, ಅದು ಪರಮೇಶಣ್ಣವ್ರು ಕಳ್ಸಿದ್ರು ರೀ.
ಅವನ್ ಯಾವನ್ಲೆ ಮಿಂಡ್ರಿ ಮಗ ಪರಮೇಶಣ್ಣ ಮಿಂಡ್ರಿ ಕುಡ್ದಾನ? ಅವ್ನ್ ಹೇಳ್ತೀನಿ ನಾಡ, ಅವ್ನ್ ಕರ್ಕೊಂಬರ್ಲಿ ಅವನ್ನ.
ಅದೇ ರೀ, ನಂಬರ್ ಕಳಿಸ್ತೀನಿ ರೀ ಅವ್ನು ಬೇಕಿದ್ರೆ.
ಕಳ್ಸ ಅವನು, ಅವ್ನ್ ಮಿಂಡ್ರಿ ಮಗನ್ ಕಳ್ಸ ಹಾಕಾಗ ಕಾನ್ಫಿಡೆನ್ಸ್ ಹಾಕಿಲ್ಲ ಅವ್ನ ಹೆಂಕನ ಅವ್ನ್ ಹೇಳ್ತೀನಿ ಆಡ.
ಹಾಕ್ತೀನಿ ತಡ್ರಿ, ಹಂಗೆ ಲೈನಾಗಿರ್ರಿ.
ಆ ಕಾನ್ಫಿಡೆನ್ಸ್ ಹಾಕ ಆ ಮಿಂಡ್ರಿ ಮಗ್ಗ
ಹಾಕ್ತೀನಿ ಇರ್ರಿ, ಲೈನಾಗಿರ್ರಿ, ಹಂಗೆ ಹಾಕ್ತೀನಿ.
ಹಾಕ ಹಾಕ. ನೀವು ಅವ್ರ ಮುಕ್ಕಳೆ ಅಟ್ಟಾಡ್ತೀರಿ ನಮ್ಮ ಮಿಂಡ್ರಿ ಮಕ್ಳು, ಅದಕ್ಕೆ ಹಂಗ್ ಮಾಡ್ತೀರಿ.
ಇರ್ರಿ ಇರ್ರಿ, ಹಾಕ್ತೀನಿ ಇರ್ರಿ.
ನಿಮ್ಮ ತಾಯಿನ ಹಡ
ಇರ್ರಿ ಇರ್ರಿ, ಹಾಕ್ತೀನಿ ಇರ್ರಿ.
ನಾವು ಮಿಂಡ್ರಿ ಮಕ್ಕಳ ಒಟ್ಟಿಗೆ ಏನ್ ತಿಂತೀರ ಸೊಳ ಮಕ್ಕಳ ನೀವು? ಅದೇ ಇಂಥವು ಇಂಥವ್ರು ಇಂಥವ್ರು ಸೇರ್ಕೊಂಡ್ರೆ ನಾವ್ ಏನ್ ತಿನ್ಬೇಕಲ್ಲಿ? ಇವ್ರ ತಾಯಿನ ಹಡ.
ಸರ್ ಇದಾರೆ ನೋಡ್ರಿ, ಗುಡು ಇವರೇ ಪರಮೇಶಣ್ಣವ್ರು ಅದಾರ ಕಾನ್ಫರೆನ್ಸ್ನಾಗ.
ಏ PC ಮಾತಾಡೋದ ಯಾವನ್ಲೆ ಅವನ?
ಪರಮೇಶಣ್ಣ ಅದಾರ ನೋಡ್ರಿ ಸರ್.
ಪರಮೇಶ್ ಅಂದ್ರೆ ಯಾವನ್ಲೆ ಅವನ?
ಯಾಕ್? ಹಲೋ, ನಾನ್ ಕಣ್ರಿ,
ಯಾರ್ಲೆ ಅವನ? ಪರಮೇಶ್ ಅಂದ್ರೆ ಯಾವನ್ಲೆ ಅವನ?
ನಾನ್ ಪರಮೇಶ್, ನಾನ್ ಕಣ್ರಿ.
ಯಾವ ಪರಮೇಶ್? ಎಲ್ಲ ನೀನು?
ಅವ್ರು ಬಿದ್ರೇರು ಸರ್, ಅವ್ರು ಬಿದ್ರಿ.
ಯಾ ಬಿದ್ರಿ?
S Bidri sir, Shivamogga S Bidri ಅವರು.
ಆ
ಎಸ್ ಬಿದ್ರಿ ಶಿವಮೊಗ್ಗ.
ಅವನ್ ಯಾರು ಮಾತಾಡೋಣ ಅವನ್ನ?
ಪರಮೇಶ್ ಪರಮೇಶ್ ಇವರೇ ಸರ್.
ಪರಮೇಶ್ ಮಾತಾಡೋಣ.
ನಮಗೆಲ್ಲ ನಾಯಿ ಐತೆ ಅಂತ ಎಲ್ಲ ಫೋಟೋ ಕಳ್ಸಿದ್ದು ಅವರೇ ಸರ್ ಎಲ್ಲ.
ಮಾತಾಡೋಣ ಅವನು ಬೋಸಡಿ ಮಗನ್ನ.
ಸರ್ ನಮಿಗೂ ಹಿಂಗ್ ಕಳ್ಸಿದ್ರು ಅವ್ರು, ಸುರೇಶ್ ಅಂತ ಕಳ್ಸ್ದೆ ಸರ್ ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂತ.
ಲೇ ಯಾವನಾರ ಕರ್ಲಿ ಕಳಿಸ್ಲಿ, ಬ್ರಿಗೇಡ್ ಅಂತ ಮಾಡ್ರಿ ಯಾವ ಮಿಂಡ್ರಿ ಮಕ್ಳವ್ರು?
ಇವ್ರು ಸರ್ ಅವ್ರು ಇವರು
ಗೊತ್ತಿಲ್ಲ ಸರ್ ಅದು.
ಅದ್ರಿಂದ ಮರ್ಯಾದಿಂದ ಔಟ್ ಆಗ್ರಿ, ಕೇಸ್ ಆಗೈತದ.
ಶಶಿಕುಮಾರ್ ಸರ್, ಬಿಜಾಪುರ್ ಶಶಿಕುಮಾರ್, ಪ್ರವೀಣ್ ತಾಂಬೆ.
ಯಾ ಶಶಿಕುಮಾರರಾಗ್ಲಿ ಯಾರಾಗ್ಲಿ ಹೇಳ್ ತಿನ್ನೋದಂದೆ ಮಾಡಕ್ ಹೋಗ್ಬೇಡ್ರಿ.
ನಾವು ರೈತರದೀವಿ.
ಹಿಡ್ಕೊಂಡ್ ಬಾಯ ಕೆರೆ ಹೆಟ್ಟನೋ, ಮರ್ಯಾದೆಯಿಂದ ತೆಗೀರಿ ಅವನ್ನ.
ನಾವು ರೈತರದೀವಿ ಸರ್, ಅದು ನಮಗೇನು ಗೊತ್ತೇ ಹೇಳಿ.
ಲೇ ರೈತರ ಮಿಂಟ್ರಿ ಮಗನ ಯಾಕೆ ಶಾಟ ಯಾಕೆ ಮಾಡ್ತಿಲೇ ಇದನ್ನ?
ನಾವು ರೈತರದೀವಿ ರೀ ಸರ್ ನಾವು.
ತೆಗಿಯಲು ತೆಗಿಬೇಕು. ಏ ತೆಗಿಯಲೇ ಮಿಂಟ್ರಿ ಮಗನ.
ಸರ ನೀವು ಹಿಂಗೆ ಹಿಂಗೆ ರೈಸ್ ಆಗ್ತೀರಿ.
ಏ ನಿನ್ನ ಏನ್ ತೆಗಿಯ ಮಿಂಟ್ರಿ ಮಕ್ಕಳ, ನಿಮ್ಮ ಅವ್ವ ತೆಗಿ ಅಂದ್ರೆ ರೈತರದೇ ಅಂತ್ಯ.
ನಾವು
ತೆಗೀರಿ ನೀವು ಮಿಂಟ್ರಿ ಮಕ್ಕಳ. ನಿಮ್ಮ ಅವ್ವ ನಿಮ್ಮ ಹೇಳ್ತೀರ ಹಣ, ನಿಮ್ಮ ಅವ್ವ ತುಲ್ಲ ಹಣ, ಕೆಲಸ ಅಲ್ಲ ನಿಮಗೆ.
ರೈತರದೀವಿ ರೀ.
ನಿಮ್ಮ ತಾಯಿ ಹಣ ಕೊಟ್ಟಿ ಕೊಟ್ಟಿ ಬ್ರಿಗೇಡ್ ಮಾಡ್ತೀರ ಮಿಂಟ್ರಿ ಮಕ್ಕಳ.
ರೈತರದೀವಿ ರೀ ಸರ್ ಅದು.
ಕಣ್ ಕಣ್ಣಲ್ಲಿ ಫೋನ್ ಮಾಡ್ತೀರ. ನಿಮ್ಮ ತಾಯಿನೂ ಹಣ ಹರ್ಕ ಇದಾರ ಟಕಾರ್ ಮಾಡ್ಕೊಂಡು ನಿಮ್ಮ ಅವ್ಳು ಮಿಂಟ್ರಿ ಮಕ್ಕಳ.
ಅಲ್ಲ ಅಲ್ಲ ಸರ್, ಅಲ್ಲ ನಿಮ್ದಲ್ಲ ಸರ್ ಬ್ರಿಗೇಡ್ ಅದು.
ರಾತ್ರಿ ಮಾಡ್ತೀರ ಹೆಣ್ಮಕ್ಳ ಮಿಂಟ್ರಿ ಮಕ್ಕಳ, ಟೋಲ್ ಮಾಡ್ತೀರ ನಿಮ್ಮ ಹೇಳ್ತೀರ ಹಣ.
ಅಲ್ಲ ಬ್ರಿಗೇಡ್ ನಿಮ್ದಲ್ಲ ಸರ್ ಅದು.
ನಿಮ್ಮ ಅವನ್ ತಲೆ ಹಿಡಿಯೋ ಮಿಂಟ್ರಿ ಮಗನ,
ಅಲ್ರಿ ಸರ್ ಬ್ರಿಗೇಡು ಅದು ಅಧ್ಯಕ್ಷರು.
ನಿಮ್ಮ ಅವನ್ ತಲೆ ಹಿಡಿಯಲ್ಲ ಮಿಂಟ್ರಿ ಮಗನ.
ಅಲ್ರಿ ಸರ್, ಅದು ಬ್ರಿಗೇಡ್ ಹೆಂಗ್ ಮಾಡ್ಬೇಕು ಸರ್?
ನಿನ್ನ ತಾಯಿನ ಹಣ ಇವನ ಎಲ್ಲ ಕ್ರಿಯೇಟರ್, ಸುಳ್ಳೆಲ್ಲ ರೈತರು ಅಂತ ಹೇಳ್ತಾರೆ ಇವನ ತಾಯಿನ ಹಡೆಯವರು ಮಿಂಡ್ರಿ ಮಕ್ಕಳ. ಹೇಳ್ತೀನ್ರೋ ನಿಮ್ಮ ಅವ್ವ ತುಲ್ಲ ಹಣ.
ಅಲ್ಲ ಕುಡುಪ್ಲಿ ಸರ್, ಇವರೇ ಕುಡುಪ್ಲಿ ಅವ್ರ ಬ್ರಿಗೇಡು ಅದು ರಾಜ್ಯ ಮಟ್ಟಕ್ಕೆ ತಗೊಂಡೋಗೋಣ ಅಂತಿದ್ದೀವಿ ಸರ್ ನಾವು, ರಾಷ್ಟ್ರ ಮಟ್ಟಕ್ಕೆ.